ಎಲ್ಲಪ್ಪ ಬೋರಜ, ನಿನ್ ಜೊತ್ಗಾರ ಸೀನಪ್ಪ ಕಾಮ್ತಿಲ್ಲ, ಒಬ್ನೇ ಅಂಗಡಿ ಮಂತ ಕುಂತಿದ್ಯಾ? ಎಲ್ಗೋಯ ಅವ್ನ್ ಸೀನಪ್ಪ? ಎಲೆ, ಇದೊಳ್ಳೆ ಚಂದಕಾತ್ ಗೌಡ್ರೆ ನಿಮ್ದು. ಹಾ, ಏನ್ ಸೀನಪ್ಪನ್ನು ನಾನು ನೀನು ಒಂದೇ ಉಡ್ದಾರ ಹಾಕೊಂಡಿದ್ದೀವಿ, ಒಂದೇ ಶೆಡ್ಡಿ ಇಕ್ಕೊಂಡಿದ್ದೀವಿ. ಹಾ, ನಾನೇನು ಅವನ್ನ ಉಡ್ದಾರ ಕಟ್ಕೊಂಡಿದ್ದೀನಿ ನನ್ನ ಜೊತೆಗೆ ಇರಕ್ಕೆ? ಯಾತ್ತೋದ್ನೋ ಏನೋ, ಯಾರ್ ಕಂಡವ್ರಿ? ಕುಡ್ದು ಎಲ್ಲಿ ಬಿದ್ಕಣವನು ಯಾರಿಗ್ ಗೊತ್ತು? ಹಂಗಲ್ ಕಣ ಜೋ, ಆ ಸೀನಪ್ಪ ಯಾವಾಗಲೂ ನಿನ್ ಜೊತೆಗೆ ಇರೋನಲ್ಲ. ನೀನು ಎಣ್ಣೆ ಪಣ್ಣೆ ಕುಡಿತಿದ್ದೆ, ಅವನು ಕುಡಿತಾನೆ, ಇಬ್ರು ಜೊತೆಗೆ ಇರ್ತಿದ್ರಲ್ಲ, ಅದಕ್ಕೆ ಕೇಳಿದೆ. ಹಾ. Love me or hate me, kiss me or kill me, oh darling, please do something me. ಪುಟ್ಟ ಮಲ್ಲಿ, ಪುಟ್ಟ ಮಲ್ಲಿ, ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ಅವಳು ಮೂರು ಮೊಳ, ಅವಳ ಜಡೆ ನಾಲ್ಕು ಮೊಳ. ಆ ರವಿಚಂದ್ರನ್ ಹಾಡು ಅಂದ್ರೆ ಹಾಡು ಕಣ್ರಿ. ಹಾಂ, ಹಂಸಲೇಖ ರವಿಚಂದ್ರನ್ ಹಾಡು ಅಂದ್ರೆ ಸಖತ್ತಾಗಿರ್ತಾವಪ್ಪ, ಸಖತ್ತಾಗಿರ್ತವೆ. ಇರ್ಲಿ, ಯಾರೋ, ಓ, ಏನು ಗೌಡ್ರು, ಬೋರಾಜ, ಕಿವುಡಾಜ ಎಲ್ಲರೂ ಇಲ್ಲೇ ಕೊಂಬಿಟ್ಟವ್ರೆ. ಹೋಗಿ ಒಂದು ಸ್ವಲ್ಪ ಅವ್ರನ್ನ ವಿಚಾರಿಸ್ಕೋಬೇಕು. ನಮಸ್ಕಾರ ಗೌಡ್ರೆ. ಓಹೋ, ಬಂದಲ್ಲಪ್ಪ, ಬಂದಲ್ಲಪ್ಪ, ರಾಜ್ಕುಮಾರ್ ಬಂದಲ್ಲೋ. ಜಾಗ ಬಿಡ್ರ, ಜಾಗ ಬಿಡ್ರ, ಬಂದ. ಅಗಡ್ರಿ ಗೌಡ್ರೆ, ಅಂಬಲಿಸ್ಕೊಂತಿದ್ರಲ್ಲ ಇಟೊಂದು ತಕನ, ಸೀನಪ್ಪ ಎಲ್ಗೋದ, ಸೀನಪ್ಪ ಎಲ್ಗೋದ ಅಂತಾನ. ಆಗ ನೋಡು, ಅಲ್ಲಿ ತೂರಾಡ್ಕೊಂಡ್ ಬರ್ತಾ ಇದ್ದಾನೆ. ಹ್ಞೂ, ಅದೇನು ಮಾತಾಡ್ತೀರಿ ಮಾತಾಡ್ಕೊಳ್ರಿ. ಬಂದ, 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 ಬೇಟೆಗಾರರ ಬೇಟೆಯಾಡು ರಣ ಬೇಟೆಗಾರ ಬಂದ ನೋಡು. ನಮಸ್ಕಾರ ಗೌಡ್ರೆ, ಚೆನ್ನಾಗಿದ್ದೀರಾ? ಏನು ಇವತ್ತು ಇಲ್ಲಿ ಅಂಗಡಿ ಮಂತಕ್ ಬಂದು ಕೂತ್ಕೊಂಡ್ಬಿಟ್ಟಿದ್ದೀರಾ? ಆ, ನೀವು ನಮ್ಮ ಜೊತೆ ಸೇರ್ತಿರ್ಲಿಲ್ವಲ್ಲ, ಏನು ಇವತ್ತು ಅಪರೂಪಕ್ಕೆ ಬಂದಿದ್ದೀರಲ್ಲ ಗೌಡ್ರೆ? ಓಹೋ, ಬಾರಪ್ಪ, ಬಾರಪ್ಪ, ನಮ್ಮೂರಿನ ದೊರೆ. ಹಾ, ಏನಯ್ಯ ನೀನು, ನಿಂದೆ ಕಣಯ್ಯ ಜೀವನ ಆರಾಮು ಅಂದರೆ. ಹಾ, ಏಳೋ ಹೊತ್ತಿಗೆಲೆ ಎಣ್ಣೆ ಒಯ್ಕೊಂತೀಯ, ತಣ್ಣಗಿರ್ತೀಯ, ನಿಂದೇ ಜೀವನ ಆರಾಮು ಬಿಡು. ಓ ಗೌಡ್ರೆ, ಇದೇ ಹಿಂಗೆ ಮಾತಾಡ್ತಿದ್ದೀರ? ನಾವು ಬೆಳಗ್ಗೆನೆ ಎಣ್ಣೆ ಹಾಕೊಂತೀವಿ, ನೀವು ಸಂಜೆ ಆಗ್ತಲೇ ಎಣ್ಣೆ ಹಾಕ್ಯಂತೀರ. ಆದರೆ ನೀವು ಹಾಕ್ಯಂಬುದು ಯಾರಿಗೂ ಗೊತ್ತಾಗಲ್ಲ, ನೀವು ಎಣ್ಣೆ ಕುಡಿಯೋದು ಯಾರಿಗೂ ಗೊತ್ತಾಗಲ್ಲ. ನಾವು ಸ್ವಲ್ಪ ಬಾಯಿ ಮಾಡ್ತೀವಿ, ನಾವು ಗೊತ್ತಾಗ್ಬಿಡ್ತೀವಿ ಎಣ್ಣೆ ಕುಡಿಯೋದು. ನೀವು ಎಣ್ಣೆ ಕುಡಿದು ಎಲ್ಲೆಲ್ಲಿಗೆ ಹೋಗ್ತೀರಾ, ದೊಡ್ಡ ದೊಡ್ಡ ವ್ಯವಹಾರ ನಿಮ್ಮವೆಲ್ಲ ನಮಗೆಲ್ಲ ಗೊತ್ತೈತೆ. ಏನು ಮಾಡ್ತೀವಿ, ಹೇಳ್ಕೊಂಬಕ್ಕಾಗಲ್ಲ ಜನಗಳ ತಾಗೆ. ನೀವು ಊರಿನ ಗೌಡ್ರಲ್ವಾ, ಅದರಿಂದಾಗಿ ಸ್ವಲ್ಪ ನಿಮ್ಮದು ಘನತೆ ಗೌರವ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡ್ತಾ ಇದ್ದೀರಾ, ಮಾಡಿ, ನಮಗೇನು ತಪ್ಪಿಲ್ಲ. ನಾವು ಸ್ವಲ್ಪ ಲೋಕಲ್ ಬ್ರ್ಯಾಂಡು, ಅದರಿಂದಾಗಿ ರಾಜ, ಓಲ್ಟಿ, ಚಾಯ್ಸು ಇಂಥವು ಹಾಕೊಂಬಿಟ್ರೆ ಸಾಕು ನಮಗೆ. ಸ್ವರ್ಗಕ್ಕೆ ಕೀಚ ಸರ್ವಜ್ಞ.
ಹೇಳು. ಎಣ್ಣೆ ಕುಡಿದು ಬಿಟ್ರೆ ಸ್ವರ್ಗಕ್ಕೆ ಕಿಚ್ಚಿಚ್ಚಂದ್ರೆ ಸರ್ವಗುಣ ಅಷ್ಟೇ. ಬಲ್ಲೆ ನೀಚಳೆ ಎಲ್ಲ ಮಾಯವ ಹಲ್ಲ ಮುರಿಯುವೆ ಸೊಲ್ಲ ನಡಗಿಬೆ ಕೊಲ್ಲುವೆನು ಈ ಕುಳ್ಳ ಮಾತೆಯನ್ನ, ನಿಲ್ಲದೀಗಲೇ ಕೊಲ್ಲುವೆನು ಈ ಕುಳ್ಳ ಮಾತೆಯನ್ನ. ಮರುಳು ತಲ್ಲದಲ್ಲೇ ದುರುಳೆ ಎನಿಸಿದ ಪರಮಘಾತಕಿಯಾದ ಇವಳನು. ಏಯ್! ಮರುಳು ತನದಲ್ಲೇ ದುರುಳೆ ಎನಿಸಿದ ಪರಮಘಾತಕಿಯಾದ ಇವಳನು ಕೊಲ್ಲುವೆನು ಈ ಕುಳ್ಳ ಮಾತೆಯನ್ನ. ಗೌಡ್ರೆ, ನಾಟಕದ ಡೈಲಾಗ್ ನನಗೆ ನೆನಪಿಗೆ ಬಂತು ಅಂದರೆ ಎದುರಿಗೆ ಯಾವನ ಇರಲಿ, ನಾನು ಸುಮ್ಮನೆ ಇರೋ ನನ್ನ ಮಗ ಅಲ್ಲ. ಹಾಂ, ಅಷ್ಟೇ.
ನಿಂಗೆ ಒಳ್ಳೇದಾಕೈತೇನೋ ಸೀನಾ, ಸೀನಾ, ನಿನ್ಗೆ ಒಳ್ಳೇದಾಕೈತೆ. ನಿನ್ನ ಬಡ್ಗ, ನಿನ್ ಎಗದ್ ಬಿದ್ದೋಗ, ಹಾ, ನಿಮ್ಮ ವಂಸಾಳಾಗ ಹೋಗ, ನಿನ್ಗೆ ಒಳ್ಳೇದಾಕೈತೆ? ಹಾ, ಬಂಗಾರದಂತ ಗಂಡು ಬಂದಿತ್ತು ನನ್ನ ಮಗಳಿಗೆ, ಎಲ್ಲ ಹಾಳು ಮಾಡಿ ಕಲ್ಲು ಕಲ್ಲು ಹಾಕದೆಲ್ಲ. ಹಾ, ನಿನ್ಗೆ ಕಣಗ ಅಕ್ಕಿ ಕಾಳಿಕ್ಕ, ನಿನ್ನ ಬಡ್ಗ, ಥು. ನಿನ್ ಊರಾಗೆಲ್ಲ ನ್ಯಾಯ ಹೊಡ್ಕೊಂಬತ್ತಾನೆ ಯಾಕ ರೇವಡಿಯಕ್ಕೆ? ಊರಾಗೆಲ್ಲ ನ್ಯಾಯನ ನಮ್ಮ ಸವಾಸ್ನಿ ಯಾಕ ಬೇಕಿತ್ತು? ಹಾ, ತಾಯಿ ಮಗನ ಏನು ಗಂಡು ಚೆನ್ನಾಗಿಲ್ಲ, ಗಂಡು ಚೆನ್ನಾಗಿಲ್ಲ, ವರದಕ್ಷಿಣೆ ಕೇಳ್ತಾರೆ, ಆಳ ಕೇಳ್ತಾರೆ, ಅಧ್ವಾನ ಕೇಳ್ತಾರೆ ಅಂತ ಹೇಳಿ ಅಧ್ವಾನ ಮಾಡ್ದಲ್ಲ ನನ್ನ ಮಗಳು ಬಾಳ.
ಏ ಏ ಈರಜ್ಜಿ, ಇದ್ಯಾಕಜ್ಜಿ ಹಂಗೆ ಬೈತಿದ್ಯಾ? ಹಾ, ಯಾಕೆ ಬೈತಿದ್ಯಾ? ತೆಗಿ, ಅಂತ ಮಾತೆಲ್ಲ ಅನ್ಬ್ಯಾಡ್ದು. ಇನ್ನು ಬಾಳಿ ಬದುಕ ಆ ಸೀನಪ್ಪನ್ ತಗೆ ಇಂಥ ಮಾತಾಡೋದು ಬೈಸ್ಕೆ, ಹಂಗೆ ಬೈಬೇಡ ತೆಗಿ.
ಅಲ್ಲ ಕಣ್ಗೌಡ್ರೆ, ಬಂಗಾರದಂಗಿದ್ದ ಹುಡುಗ, ಕೈ ತೊಳೆದು ಮುಟ್ಬೇಕಾಗಿತ್ತು ಅಂತ ಹುಡುಗ ಬ್ಯಾಂಕ್ನಾಗೇನೋ ಮ್ಯಾನೇಜರ್ ಆಗಿದ್ನಂತೆ, ಕೈ ತುಂಬ ಸಂಬಳ ಬರೋದು. ನಾನು ನನ್ನ ಮಗಳು ಚೆನ್ನಾಗಿರ್ತಾಳೆ, ನನ್ನ ಮಗಳು ಚೆನ್ನಾಗಿರ್ತಾಳೆ, ಏನೋ ಭಂಗ ಬಾಧೆ ಬಿದ್ದು ಇವ್ರಿಗೆ ಮದುವೆ ಮಾಡಿ ಕೊಡೋಣ ಅಂತ ಇದ್ರೆ, ಅವು ಇವನ್ ಸೀನಪ್ಪ ಇದ್ದನು, ಅದು ಯಾತ ಹೇಳಿ ಎಲ್ಲ ಸಂಬಂಧ ಎಲ್ಲ ಹಾಳು ಮಾಡಿಕ್ಯವನಲ್ಲ ಗೌಡ್ರೆ. ಹಾ, ಅವು ಏನು ವರದಕ್ಷಿಣೆ ಅಂದ್ರೆ ಏನೋ ಸಾಲ ಸೂಲ ಮಾಡಿ ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂದ್ರೆ ನಾನು ವರದಕ್ಷಿಣೆ ಕೊಡ್ತಿದ್ದೆ, ಕಷ್ಟಪಷ್ಟ ಬಿದ್ದಂಗೆ ಕೊಡ್ತಿದ್ದೆ. ಇವ್ನಿಗೇನು ಬೇಕಿತ್ತದು? ಊರ್ ಮುಂದೆ ನಡ್ಕೊಂಡು ಹೋಗ್ಬೇಕಾರೆ ಅವರು ಹೆಂಡ್ತಿ ಮಗ ಅವರು ಎಲ್ಲ ನಡ್ಕೊಂಡು ಹೋಗ್ಬೇಕಾರೆ ಎದ್ರಿಗೆ ಹೋಗಿ ಜಗಳ ಮಾಡ್ಯವನು ಅವ್ರ ಮೇಲೆ. ನಿನ್ನ ಜೈಲ್ಗೆ ಹಾಕಿಸ್ತೀನಿ, ಕೋರ್ಟ್ ಅಲಿಸ್ತೀನಿ, ಕಚೇರಿ ಅಲಿಸ್ತೀನಿ ಅಂತ ಹೇಳಿ ಎದುರಿಸಿ ತಿರು ನಮ್ಮ ಅಂತಕ್ ಬರ್ದಂಗೆ ಮಾಡ್ಯಾವ ನಿನ್ ಸೀನಪ್ಪ. ಇವ್ನ್ಗೆ ಒಳ್ಳೇದಾಕೈತೆ ಗೌಡ್ರೆ, ಇವ್ನ್ಗೆ ಒಳ್ಳೇದಾಕೈತೆ?
ಏ ಈರಜ್ಜಿ, mind your language. Why you behaving like this? ಆ, are you stupid? ಗೊತ್ತಾಗ್ತೈತೇನಜ್ಜಿ ನಿನಗೇನಾದ್ರೂ? ಈ ಪ್ರಪಂಚದಲ್ಲಿ ಯಾರಾದರೂ ವರದಕ್ಷಿಣೆ ಕೊಡ್ತಾರಾ? ಅದು ಶಿಕ್ಷಾರ್ಹ ಅಪರಾಧ, ಗೊತ್ತಾ ನಿನಗೆ? ನಾನು ಹೋಗ್ಲಿ, ನಮ್ಮೂರೊಳಗೆ ಹೆಂಗಸು ಗಂಡಿಲ್ಲ ಪಾಪ, ಈ ತಾಯಿ ಮಗಳಿದ್ದಾರೆ, ನೆಮ್ಮದಿಯಾಗಿರಲಿ, ಚೆನ್ನಾಗಿರೋ ಹೆಣ್ಣು ಗಂಡು ಸಿಗ್ತಾನೆ ಅಂತ ನಾನು ಮಾಡಿದ್ರೆ ನಿಮಗೆ ನಾನೇ ತಪ್ಪು ಮಾಡಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಲ್ವಾ?
ನಿಮಗೆಲ್ಲನ ಥೂ, ಅನ್ಎಜುಕೇಟೆಡ್ ಬಡ್ಡೆದವ, ನಿಮಗೆ ಗೊತ್ತಾಗಲ್ಲ ಬಿಡ್ರಿ. ಯಾವಾಗ ವರದಕ್ಷಿಣೆ ಆಸೆ ತೋರಿಸಿ ಮದುವೆ ಹೋಗಿ ಮನೇಲೆ ಹಿಂಸೆ ಕೊಡ್ತಾನಲ್ಲ, ಹಾಂ, ವರದಕ್ಷಿಣೆ ತಂಬ ಹೋಗು, ಬೆಳ್ಳಿ ತಂಬ, ಬಂಗಾರ ತಂಬ, ಹೋಗಿ ನಿಮ್ಮ ತವ್ರ ಮನೇಲಿ ದುಡ್ಡು ಇಸ್ಕೊಂಬ ಅಂತ ಹೇಳಿ, ಹಾಂ, ಯಾವಾಗೆಲ್ಲ ಹಿಂಸೆ ಕೊಡ್ತಾನಲ್ಲ, ಅಂಥವ್ರು ಸಿಗ್ಬೇಕು ನಿಮಗೆಲ್ಲನ ಗಂಡುಗಳು. ಅವಾಗ ಗೊತ್ತಾಗ್ತೈತೆ ನಿಮಗೆ. ಅರ್ಥ ಆತಾ? ನಾನು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತಾನೆ ಕಣಜ್ಜಿ ಮಾಡೋದು, ನಿಮಗೆ ಅವೆಲ್ಲ ಅರ್ಥ ಆಗಲ್ಲ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಹೋಗ್ರಾಯ್ತು ಅಷ್ಟೇ.
ನಿನಗೆ ಯಾಕ ಬೇಕಿತ್ತು ಅವೆಲ್ಲನ? ನಾವ್ ಹೆಂಗನ ಹಾಳಾಗಿ ಹೋಗ್ತೀವಿ, ನಿನಗೆ ಯಾಕೆ ಬೇಕು ಅವೆಲ್ಲನ? ಹಾ, ನಾವು ಕಟುಕನ ಕೊಡ್ತೀವಿ, ಕೊಲ್ಗಾರ್ಗನ ಕೊಡ್ತೀವಿ, ವರದಕ್ಷಿಣೆ ಕೇಳೋರ್ಗನ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ. ಅದನ್ನ ಕೇಳಕ್ ನೀನ್ ಯಾರು ಅಂತಾನ? ಅಲ್ಲ, ಬಂಗಾರದಂತ ಸಂಬಂಧ ಎಲ್ಲ ಹಾಳು ಮಾಡಿ ಅರ್ವೆ ಬಿತ್ತಲ್ಲ ನಿನ್ನ ಅಬ್ರಾಡ್ಗ. ಥು, ನಾನು ಒಳ್ಳೇನು ಒಳ್ಳೇನು, ನಿಮ್ಮ ಅಮ್ಮ ಒಳ್ಳೇಳು ಒಳ್ಳೇಳು ಅಂತ ಅನ್ಕೊಂಡಿದ್ದೆ, ಇಬ್ರು ಒಳ್ಳೆರು ಅಂತ. ತಾಯಿ ಮಗ ಸೇರ್ಕೊಂಡು ನಮ್ಮ ಮನೆನ ನಿರ್ನಾಮ ಮಾಡ್ಬಿಟ್ರಲ್ಲ ನೀವು. ಹೆಂಗ ಕಷ್ಟಪಟ್ಟೆ ಅಂತದ ಒಳ್ಳೆ ಸಂಬಂಧ ಹುಡುಕಿದ್ದೆ, ಅದನ್ನ ಹಾಳು ಮಾಡಿ ಕೊಚ್ಚೆ ಗುಂಡೆಗೆ ಹಾಕಿ ತುಳಿದು ಬಿಟ್ರಿ ನಿಮ್ಮ ಅಬ್ರಾಡ್ಗ. ಥು, ಹೊರತ ನನಗೆ ಕಳ್ ಕಿತ್ಕೊಂಬತ್ತವೆ.
ಏ ಡಿಯರ್ ಈರಜ್ಜಿ, don't worry about this, don't worry. We will find a good pair for your daughter. ಒಳ್ಳೆ ಗಂಡು ಹುಡುಕ್ತೀವಿ. ಏ, ವರದಕ್ಷಿಣೆ ವರೋಪಚಾರ ಅಂತ ಎಲ್ಲ ಬಂದರೆಲ್ಲ ನಾ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಬಲ್ಲ ಕಣಜ್ಜಿ. ನನ್ನ ಮಾತು ನಿಂಗೆ ಈಗ ಅರ್ಥ ಆಗಲ್ಲ, ಮುಂದೊಂದು ದಿನ ಎಲ್ಲ ಗೊತ್ತಾಗುತ್ತೆ. ಹಾಂ, ನನಗೇನು ಲಾಭನಜ್ಜಿ ನಿನ್ನ ಮಗಳು ಮದುವೆ ಮನೇಲಿ ಸೇರಿ? ಏನೂ ಲಾಭ ಇಲ್ಲ, ಅರ್ಥ ಆತಾ? ನಾಳೆ ದಿನ ಚೆನ್ನಾಗಿ ಬದುಕಬೇಕು ನಮ್ಮೂರ ಹೆಣ್ಮಗಳು ಅಂತ ನಾನು ಜೀವನ ಮಾಡ್ತಿರೋ ವ್ಯಕ್ತಿ. ಯಾರಿಗೂ ಒಂದು ಸಣ್ಣದೊಂದು ಯಾತು ನಾನೇನು ಬಯಸಲ್ಲ ಕಣಜ್ಜಿ, ಇರಜ್ಜಿ. ಹಾಂ, ಏನೋ ಒಂದಿಷ್ಟು ಎಣ್ಣೆ ಕುಡಿದೀನಿ ಬಿಟ್ಟರೆ ನನಗೇನು ಬೇಡ. ಎಲ್ಲರೂ ಚೆನ್ನಾಗಿರ್ಬೇಕು. ಸರ್ವಜನ ಸುಖಿನೋ ಭವಂತು. ಹಾಂ, ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅಷ್ಟೇ.